ಕೆಜಿ ಮೇಲೇನೆ ಇದೆ.
ಇದೆ ಸರ್, 1 ಕೆಜಿಗಿಂತ ಹೆಚ್ಚಿದೆ ಇದು.
ಹೆಚ್ಚಿದೆ ಅದು ನೋಡಿ.
ಯಾಕಂದ್ರೆ ಇನ್ನೂ ಬೆಳಿಲಿಕ್ಕಿದೆ ಇದು.
ಹೌದು, ಈಗ ಈಗ ಬಿದ್ದಿದ್ದದು.
ಓ, ಇದು ಹಣ್ಣಾಗ್ಲಿಕ್ಕೆ ಆಯ್ತಾ?
ಹಣ್ಣು ಇನ್ನೂ ಆಗ್ಬೇಕು, ಸ್ವಲ್ಪ ಸಾಫ್ಟ್ ಆಗ್ಬೇಕು.
ನಿಮಗೆ ಝೂಮ್ ಮಾಡಿದಾಗ ಅಲ್ಲಿ ಮೇಲೇನು ಕೂಡ ಅಲ್ಲಲ್ಲಿ ಆಗಿದೆ.
ಅಯ್ಯೋ ತುಂಬಾ ಬಿಟ್ಟಿದೆ. ಅಯ್ಯೋ ತುಂಬಾ ಬಿಟ್ಟಿದೆ. ಈ ಸುಮಾರು 25-30 ಹಣ್ಣು ಆವಾಗ್ಲೇ ಕುಯ್ದಾಯ್ತು.
ಹೌದು.
ಕಂಟಿನ್ಯೂಸ್ ಆಗ್ತಾನೆ ಇದೆ. ಈ ಗಮ್ ಟೇಪ್ ಅಲ್ಲಿ ರಾತ್ರಿ ಓಡಾಡುವಂತ ಆ ಇನ್ಸೆಕ್ಟ್ಸ್ ಗಳು, ಕ್ರಿಮಿಗಳು ಅದರಲ್ಲಿ ಅಂಟುಕೊಳ್ತವೆ.
ಹಾ ಹಾ ಹಾ
ನಮ್ಮಲ್ಲಿ ನಮ್ಮ ಊರಲ್ಲೆಲ್ಲ ಗರ್ಚಿನಕಾಯಿ ಅಂತೆಲ್ಲ ಹೇಳ್ತೀವಿ, ಕರಂಡ ಅಂತೇಳಿ ತುಂಬಾ ಹುಳಿ, ಉಪ್ಪಿನಕಾಯಿ ಅದೆಲ್ಲ ಮಾಡ್ಲಿಕ್ಕೆ ಆಗ್ತದಲ್ಲೇ ರೈತನ ಗುಣ ಇದೆ.
ಹೌದು. ರಕ್ತದೆ. ಹಾ ಹಾ
ಹಾಗಾಗಿ ನಾನು ರಿಟೈರ್ ಆದ್ಮೇಲೆ ರೈತರಿಗೆ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ತುಡಿತ ನನ್ನಲ್ಲಿ ಬಂದ್ಬಿಟ್ಟು, ಏನು ಇಲ್ಲಿ ಇರುವ ಮರ ಗಿಡಗಳ ಎಲೆ ಉದುರಿ ಕಾಡಿನಲ್ಲಿ ಯಾರು ಗೊಬ್ಬರ ಹಾಕ್ತಾರೆ?
ಅಂದ್ರೆ ಹಾ ಹಾ. Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಂಗಳೂರಿನ ನೆಲಮಂಗಲದ ಪಕ್ಕದ ರವೀಂದ್ರನಾಥ ಶೆಟ್ಟರ ತೋಟಕ್ಕೆ ಬಂದಿದ್ದೇನೆ. ಕಾಣುವಂಥದ್ದು ನಿಮಗೆ ಸಹಜವಾಗಿ ಬೆಂಗಳೂರು ಭಾಗಕ್ಕೆ ಬಂದಾಗ ಈ ರೀತಿಯ ಗದ್ದೆಗಳು ಎಲ್ಲ ಕಡೆಯಲ್ಲಿ ಕಾಣುತ್ತೆ. ರವೀಂದ್ರನಾಥ ಶೆಟ್ಟರ ತೋಟದ ಒಳಗೆ ಹೋದಾಗ ನಿಮಗೆ ನನ್ನ ವಿಡಿಯೋದ ಮಧ್ಯದಲ್ಲಿ ನಾನು ಬೆಂಗಳೂರಲ್ಲಿ ಇದ್ದೀನಿ ಅಥವಾ ಮಂಗಳೂರು ಅಥವಾ ಮಲೆನಾಡಲ್ಲಿ ಘಟ್ಟದ ಮೇಲ್ಗಡೆ ಇದ್ದೇನೆ ಅಂತೇಳಿ ಪ್ರಶ್ನೆ ಬರ್ಬೋದು. ಆ ರೀತಿಯ ಒಂದು ನ್ಯಾಚುರಲ್ ಫಾರ್ಮಿಂಗ್ನ ತೋಟ ಇದು. ಇವರು ಮೂಲತಃ ಉಡುಪಿ ಜಿಲ್ಲೆಯ ಬ್ರಹ್ಮಾವರದವರು. 1999ರಲ್ಲಿ ಸಾವಯವ ಕೃಷಿ ಮೂವ್ಮೆಂಟನ್ನು ಕರ್ನಾಟಕದಲ್ಲಿ ವ್ಯಾಪಕವಾಗಿ ವ್ಯಾಪಿಸಿದವರು. ನ್ಯಾಚುರಲ್ ಫಾರ್ಮಿಂಗ್, ಸಹಜ ಕೃಷಿ, ಸಮೃದ್ಧ ಕೃಷಿ, ಸಹಜ ಆರ್ಗಾನಿಕ್ ಅನ್ನುವಂಥ ಕಂಪನಿಯನ್ನು ಸ್ಥಾಪನೆ ಮಾಡಿದಂಥವರು. ಇವರ ಕಂಪನಿ ಎಷ್ಟು ದೊಡ್ಡದು ಅಂತ ಹೇಳಿದ್ರೆ, ನರೇಂದ್ರ ಮೋದಿ ಅವರು ಮನ್ ಕಿ ಬಾತ್ ಅಲ್ಲಿ ತುಂಬಾ ಬಾರಿ ಆ ಕಂಪನಿಯ ಬಗ್ಗೆ ಮಾತಾಡಿದ್ದಾರೆ. ಈ ನಿಜವಾಗ್ಲೂ ಸಹಜ ಕೃಷಿ ಅಂದ್ರೆ ಏನು ಅನ್ನುವಂಥ ಸಂಗತಿಯನ್ನು ಅವರ ಹತ್ರನೇ ನಾವು ಕೇಳುವ. ಶೆಟ್ರೆ ನಮಸ್ಕಾರ.
ನಮಸ್ಕಾರ.
ಎಂಚಲ್ಲಾರಿ
ಹಾ, ಸೌಖ್ಯ ಮಾರ್ರೆ.
ಬೆಂಗಳೂರು ಬರ್ತದೆ ನಮ್ಮ ಊರ್ದಾಕ್ಲಿಂದ ಮಸ್ತ್ ಖುಷಿ ಆಪುಂಡು.
ಅಂದಪ್ಪ
ಐಟ್ಲ ಕೃಷಿ ಮಲ್ಪನ ಊರುಡು ಬತ್ತು ಬಾರಿ ರೇರ್ ಜನ ಕ್ಲಿಪ್ನ.
ಅಂದ ಅಂದ
ಈ ರೀತಿ ನಾವು ತುಳುವಲ್ಲಿ ಮಾತಾಡಬಹುದು, ಆದ್ರೆ ಏನಂದ್ರೆ ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ನೋಡೋದ್ರಿಂದಾಗಿ ಕನ್ನಡದಲ್ಲಿ ಮಾತಾಡುವಲ್ಲ.
ಹೌದು ಹೌದು ಹೌದು.
ಮೊದಲೇದಾಗಿ ಇಲ್ಲಿ ನಾನು ಎಂಟ್ರಿ ಮಾಡ್ಬೇಕಾದ್ರೇನೆ, ಮನೆಯ ಒಳಗಡೆ ಬರ್ಬೇಕಾದ್ರೇನೆ ಇಲ್ಲಿ ಒಬ್ರು ಹಿರಿಯರ ಫೋಟೋ ಇತ್ತು ಸರ್.
ಹೌದು.
ಈ ಹಿರಿಯರ ಬಗ್ಗೆ ಸಹಜವಾಗಿ ನನಗೆ ಗೊತ್ತುಂಟು, ವೀಕ್ಷಕರಿಗೆ ಗೊತ್ತಿರೋದಿಲ್ಲ ಯಾರು ಅವರು ಅಂತ ಹೇಳಿ.
ಹೌದು, ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಮೊಸನಬು ಫುಕುವೋಕ ಅನ್ನುವ ಜಪಾನಿಯ ಒಬ್ಬ ಸೈಂಟಿಸ್ಟ್ ಅವರು. ಅವರು ಇಡೀ ಪ್ರಪಂಚಕ್ಕೆ ನ್ಯಾಚುರಲ್ ಫಾರ್ಮಿಂಗ್ ನ ಬಗ್ಗೆ ತಿಳಿಸಿದವರು. ಆಮೇಲೆ ಇಡೀ ಪ್ರಪಂಚದ ಕಣ್ಣು ತೆರೆಸಿದವರು. ಅವರು ಒಂದು ಪುಸ್ತಕ ಬರೆದ್ರು, ಒನ್ ಸ್ಟ್ರಾ ರೆವಲ್ಯೂಷನ್ ಅಂತ. ಅಂದ್ರೆ ಒಂದು ಹುಲ್ಲಿನ ಕ್ರಾಂತಿ ಅನ್ನೋ ಒಂದು ಪುಸ್ತಕ ಬರೆದಿದ್ರಿಂದ ಇಡೀ ಪ್ರಪಂಚಕ್ಕೆ ನ್ಯಾಚುರಲ್ ಫಾರ್ಮ್ ಅಂದ್ರೆ ಏನು ಅನ್ನೋದನ್ನ ತಿಳಿಸಿಕೊಟ್ಟವರು. ಅದ್ರ ಕೆಳಗಡೆ ಒಂದು ಸೆಂಟೆನ್ಸ್ ತುಂಬಾ ಬ್ಯೂಟಿಫುಲ್ ಆಗಿದೆ, ಅದನ್ನ ಖಂಡಿತ ಪ್ರತಿಯೊಬ್ರು ತಿಳ್ಕೋಬೇಕು, ಓದ್ಬೇಕು. ಕೃಷಿ ಅಂದ್ರೆ ಬರೀ ಬೆಳೆಯೋದು ತಿನ್ನೋದು ಅನ್ನೋ ಮಾತ್ರ ಅಲ್ಲ, ಇಡೀ ನಮ್ಮ ಜೀವನವನ್ನ ಯಾವ ರೀತಿ ನಾವು ಬದಲಾವಣೆ ಮಾಡಿಕೊಂಡು ಬದುಕಬಹುದು ಅನ್ನೋ ಒಂದು ಲೈನು ಅದರಲ್ಲಿ ಇದೆ. ಹಾಗಾಗಿ ನನಗಂತೂ ಅವರೇ ಗುರು, ಪ್ರಪಂಚಕ್ಕೂ ಅವರೇ ಗುರು ಅಂತ ನಾನು ಯಾವತ್ತೂ ಹೇಳ್ತೀನಿ.
ನ್ಯಾಚುರಲ್ ಫಾರ್ಮಿಂಗ್ ನಾನು ಬರ್ಬೇಕಾದ್ರೆ ನಾನು ನೋಡ್ತಾ ಬಂದೆ, ಖಾಲಿ ಖಾಲಿ ಬಯಲುಗಳೆಲ್ಲವೂ ಕೂಡ, ಕೆಂಪು ಕೆಂಪು ಮಣ್ಣುಗಳು, ಎಲ್ಲಿಯೂ ಹಸಿರಿಲ್ಲ.
ನ್ಯಾಚುರಲ್ ಫಾರ್ಮಿಂಗ್. ಸರಿ, ಹೌದು, ಹೌದು, ಕರೆಕ್ಟ್,
ಅದು ಇದ್ರೊಳಗಡೆ ಬಂದಾಗ ನಾನು ನಮ್ಮ ಊರಿನ ಯಾವುದೋ ಒಂದು ತೋಟದೊಳಗೆ ಬಂದ ಅನ್ನುವಂತ ಅನುಭವ ಬಂತು.
ಹೌದು
ಯಾವ ಟೈಪಲ್ಲಿ ಈ ತೋಟವನ್ನು ನೀವು ಫಾರ್ಮೇಶನ್ ಮಾಡಿದಿರಿ?
ಹೌದು, ಖಂಡಿತ. ಯಾಕಂತ ಹೇಳಿದ್ರೆ ಮಳೆ ಆಧಾರಿತ ಒಂದು ತೋಟ ಮಾಡಿಕೊಂಡು ಒಬ್ಬ ರೈತ, ಸಣ್ಣ ರೈತ ಅಂದ್ರೆ ಒಂದು 2.5 ಎಕರೆಗಿಂತ ಚಿಕ್ಕವರು ಇರುವವ್ರನ್ನ ಸಣ್ಣ ರೈತ ಅಂತ ಹೇಳ್ತಾರಲ್ವಾ.
ಹೌದು.
ಸೊ ನಮ್ಮ ದೇಶದಲ್ಲಿ ಇವತ್ತಿಗೂನು 60% ಜನ ಮಳೆ ಆಧಾರಿತ ಕೃಷಿ ಮಾಡ್ಕೊಂಡು ಬದುಕ್ತಾ ಇದ್ದಾರಲ್ವಾ.
ಹಾ
ಆ ಒಂದು ಉದ್ದೇಶದಿಂದ ಒಬ್ಬ ಸಣ್ಣ ರೈತ ಮಳೆ ಆಧಾರಿತ ಕೃಷಿ ಮಾಡಿಕೊಂಡು ತನ್ನ ಬದುಕನ್ನು ಯಾವ ರೀತಿ ಮೇಲೆ ಎತ್ಕೋಬಹುದು ಅನ್ನೋ ಒಂದೇ ಉದ್ದೇಶದಿಂದ ನಾನು ಈ ಒಂದು 1 ಎಕರೆಯಲ್ಲಿ ಕೃಷಿಯನ್ನು ಮಾಡುವಂತ ಒಂದು ವ್ಯವಸ್ಥೆ ಮಾಡಿಕೊಂಡು 2004ರಿಂದ ನಾನು ಇಲ್ಲಿ ಒಂದು ಸಹಜ ಕೃಷಿಯನ್ನು ಮಾಡಿಕೊಂಡು ಬದುಕ್ತಾ ಇದ್ದೇನೆ.
ಹಾ ಹಾ ಹಾ
ಈಗ ನೋಡಿ ಇಲ್ಲಿ ಇದು ಈ ಮರ ನೋಡಿ, ಇದು ಕಿರುನೆಲ್ಲಿ ಅಂತ ಹೇಳ್ತಾರೆ.
ಹಾ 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 ಹಾ
ನೆಲ್ಲಿಯಲ್ಲಿ ಮೂರ್ ತರ, ಕಿರುನೆಲ್ಲಿ, ಬೆಟ್ಟದ ನೆಲ್ಲಿ, ನೆಲನೆಲ್ಲಿ. ನೆಲನೆಲ್ಲಿ ಅನ್ನುವಂಥದ್ದು ಔಷಧಿ ಗುಣ, ಜಾಂಡೀಸ್ಗೆಲ್ಲ ಉಪಯೋಗಿಸ್ತಾರೆ.
ಹಾ ಹಾ
ಕಿರುನೆಲ್ಲಿ ಮತ್ತೆ ನೆಲ್ಲಿ ಆಸ್ ಯೂಶುವಲ್ ನಿಮ್ಗೆ ಗೊತ್ತಿದೆ. ಇಲ್ಲಿ ವೀಳ್ಯದೆಲೆ ಇದೆ.
ಹಾ ಅಂದ್ರೆ ಅದಕ್ಕೆ ಬಿಟ್ಟಿದ್ರಿ ವೀಳ್ಯದೆಲೆ.
ಹಾ, ವೀಳ್ಯದೆಲೆ ಅದಕ್ಕೆ ಹಬ್ಕೊಂಡು ಹೋಗಿದೆ.
ಅದ್ರಲ್ಲಿ ಆಗತ್ತೆ ಅನ್ನುವಂಥದ್ದು ತೋರಿಸಿದ್ರಲ್ಲ.
ಹಾ, ಯಾವ ರೀತಿಯಲ್ಲಿ ನ್ಯಾಚುರಲ್ ಆಗಿ ಯಾವ ಯಾವ ರೀತಿಯಲ್ಲಿ ಬರಬಹುದು ಅನ್ನೋದನ್ನು ತೋರಿಸ್ತಾ ಇದ್ದೇನೆ.
ಹಾ
ಇಲ್ಲಿ ವಿಶೇಷವಾಗಿ ನೀವು ನೋಡ್ಬೋದು ಡ್ರ್ಯಾಗನ್ ಫ್ರೂಟ್ ಅಂತ.
ಹಾ ಇದು ನಂಗೆ ಪರಮಾಶ್ಚರ್ಯ ಇದೆ, ಯಾಕಂದ್ರೆ ನಾನು ಈ ರೀತಿ ನೋಡ್ಲೇ ಇಲ್ಲ ಇಷ್ಟ ಹೈಟಲ್ಲಿ.
ಇದು ನನಗೂ ಕೂಡ ಪರಮಾಶ್ಚರ್ಯವೇ.
ಹಾ
ಯಾಕಂತ ಹೇಳಿದ್ರೆ ಒಂದ್ಸಾರಿ ಗಿಡ ತಂದು ಬೇವಿನ ಮರದಲ್ಲಿ ಕೈ ಬೇವು ಬುಡಲ್ಲೇ ಇಟ್ಟೆ.
ಹಾ ಹಾ ಹಾ
ಆಯ್ತು, ಮಳೆ ಬಂತು, ಅದ್ರ ಪಾಡಿಗೆ ಅದ್ ಇರ್ಲಿ ಅಂತ ಬಿಟ್ಟೆ, ನೋಡೋಣ ಎಲ್ಲಾದ್ರೂ ಹಾಕ್ಬೋದು ಅಂತ. ಆಮೇಲೆ ನೋಡಿದ್ರೆ ಮರದ ಮೇಲೆ ಹಬ್ಕೊಂಡು ಹೋಗ್ಲಿಕ್ಕೆ ಶುರು ಆಯ್ತು.
ಹಾ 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 ಹಾ
ಮರದ ಮೇಲೆ ಹಬ್ಬುದಾದ್ರೆ ಹಬ್ಬಲಿ ಹೋಗ್ಲಿ ಅಂತ ಬಿಟ್ಬಿಟ್ಟೆ ನಾನು.
ಹಾ
ಸೊ ಆಮೇಲೆ ನೋಡಿದ್ರೆ ಇಡೀ ಮರಕ್ಕೆ ಹಬ್ಬಿ ಇವತ್ತು ಅದು ಡ್ರ್ಯಾಗನ್ ಫ್ರೂಟ್ ನ್ಯಾಚುರಲ್ ಆಗಿ ಕೊಡ್ತಾ ಇದೆ.
ಹಾ ಅಲ್ಲ, ಚೆನ್ನಾಗಿದೆಯಾ ರುಚಿ?
ಹೌದು ಹೌದು. ಈಗ ನಿಮ್ಗೆ ರುಚಿ ತೋರಿಸ್ತೇನೆ, ಒಳಗಡೆ ಇದೆ ಡ್ರ್ಯಾಗನ್ ಫ್ರೂಟ್ ಇದೆ, ಅದನ್ನು ತೋರಿಸ್ತೇನೆ ನಿಮಗೆ.
ಇದೆಯಾ? ಹಾ, ನಮ್ದು ಸಹಜವಾಗಿ ನಾವು ಕಂಪನಿಯವರು ಅಂಗಡಿಯವರ ಎಲ್ಲ ಏನ್ ಹೇಳ್ತಾರೆ ಅಂದ್ರೆ, ರೈತರೆಲ್ಲ ಅದಕ್ಕೆ ಕಲ್ಲಿನ ಕಂಬ ಹಾಕ್ಬೇಕು, ಅದ್ರಲ್ಲಿ ಮಾತ್ರ ಆಗೋದು ಅಂತ ಹೇಳ್ತಾರೆ.
ಹಾ, ಹೌದು ಹೌದು. ಇಲ್ಲ, ಅದು ನಾನು ಹಾಗೆ ತಿಳ್ಕೊಂಡಿದ್ದು, ಇದು ಬೈ ಚಾನ್ಸ್ ನಾನು ಇಟ್ಟಿದ್ರಿಂದ ಈಗೂ ಆಗ್ತದೆ ಅಂತ ಗೊತ್ತೇ.
ಹಾ ಹಾ
ಆದ್ರೆ ಒಂದು ಕುಯ್ಲಿಕ್ಕೆ ಕಷ್ಟ ಆಗ್ತದೆ.
ಹಾ ಹಾ ಅಲ್ಲ, ಆದ್ರೂ ಸರ್ ನೋಡಿ, ಸಹಜವಾಗಿ ನಮ್ಮ ಕಲ್ಲಿನ ಕಂಬದಲ್ಲಿ 4 ಗಿಡ ಹಾಕ್ತಾರೆ.
ಹೌದು ಹೌದು ಹೌದು.
ಆದ್ರೆ ನೀವು ಇಲ್ಲಿ ಹಾಕಿದಿರಿ 2 ಗಿಡ ಹಾಕಿದಿರಿ.
ಎರಡೇ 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 ಗಿಡ.
ಆದ್ರೆ ಇವರಿಗೆ ಎಷ್ಟು ಕಾಣ್ತದೆ ಗೊತ್ತಿಲ್ಲ.
ಹಾ
ಆದ್ರೆ ನನ್ಗೆ ಝೂಮ್ ಮಾಡಿದಾಗ ಅಲ್ಲಿ ಮೇಲೇನು ಕೂಡ ಅಲ್ಲಲ್ಲಿ ಆಗಿದೆ.
ಹಾ. ಅಯ್ಯೋ ತುಂಬಾ ಬಿಟ್ಟಿದೆ, ಅಯ್ಯೋ ತುಂಬಾ ಬಿಟ್ಟಿದೆ. ಈ ಸುಮಾರು 25-30 ಹಣ್ಣು ಆವಾಗ್ಲೇ ಕುಯ್ದಾಯ್ತು, ಕಂಟಿನ್ಯೂಸ್ ಆಗ್ತಾನೆ ಇದೆ.
ಹೌದು, ಕರೆಕ್ಟ್. ಹಂಗಂದ್ರೆ ನಾನು ಹೇಳ್ತಿರೋದು, ಈ ರೀತಿಯ ಯಾವ್ದಾದ್ರು ಗಿಡದಲ್ಲಿ ಅದನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಖರ್ಚು ಕಡಿಮೆ ಆಗತ್ತೆ ಅಂತ.
ಹಾ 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 ಹೌದು, ಖಂಡಿತ.
ಇದಕ್ಕೆ ನಾಳೆ ರೇಟ್ ಕಡಿಮೆ ಆದ್ರೂ ಅವನಿಗೆ ಲಾಸ್ ಆಗಲ್ಲ, ಯಾಕಂದ್ರೆ ಖರ್ಚು ಬರಲ್ಲ ಅಲ್ವಾ?
ಹಾ ಖಂಡಿತ ಹೌದು. ಅಲ್ಲೂ ಒಂದು ಮಾಡೆಲು ಮಾಡಿದ್ದೀನಿ, ಕಲ್ಲಲ್ಲಿ ಕೂಡ ಯಾವ ರೀತಿ ಮಾಡಬಹುದು ಅನ್ನೋದನ್ನು ಕೂಡ ತೋರಿಸಿದ್ದೇನೆ ನಾನು.
ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ 2 ನೆಟ್ಟಿರುವಂತದ್ದು, ಇದು ಹೋಗಿರುವಂತದ್ದು ನೋಡಿ, ಇದರ ಬೇರು ನೋಡಿ.
ಹಾ ಹಾ ನೋಡಿ ಹೇಗೆ ಹೋಗಿದೆ, ಅದರ ಬೇರುಗಳು ನೋಡಿ.
ಇದು ಯಾವ್ದು ಮರ ಸರ್ ಇದು?
ಇದು ಬೇವಿನ ಮರ, ಕೈ ಬೇವು.
ಬೇವಿನ ಮರಕ್ಕೆ ಹೋಗ್ತದೆ ಅಂತ ಆಯ್ತಲ್ಲ.
ಹೌದು,
ಎಲ್ಲ ಕಡೆಗೆ ಹೋಗಿದೆ, ದೊಡ್ಡದಾಗಿ ವ್ಯಾಪಿಸಿದೆ.
ತುಂಬಾ ಕಡೆ ಹೋಗಿದೆ.
ಮತ್ತು ಇದ್ರ ಬುಡಕ್ಕೆ ಏನು ಹಾಕ್ಲಿಲ್ಲ.
ಹಾ ಹಾ ಇಲ್ಲಪ್ಪ, ಎಂತದು ಹಾಕಿಲ್ಲ.
ಹಾಗೆ ಸಹಜ ಕೃಷಿ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಅಲ್ವಾ?
ಹಾ, ನ್ಯಾಚುರಲ್ ಆಗಿ, ಹಾ ನ್ಯಾಚುರಲ್ ಆಗಿ ಬಂದಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದರ ಬೇರುಗಳು ನೋಡಿ ಹೇಗೆ ಮರಗಳನ್ನು ತಬ್ಬಿಕೊಂಡು ಹೇಗೆ ಬಂದಿದೆ ಅಂತ.
ಹೌದು, ನನಗಿದು ಹೌದು, ಇದು ನಿಜವಾಗ್ಲೂ ಅಧ್ಯಯನಕಾರಿ ವಿಷಯ.
ಇದೊಂದು ವಿಶೇಷವಾದ್ದು. ಹೌದು ಹೌದು ಹೌದು.
ಯಾಕಂದ್ರೆ ರೈತರಿಗೆ ಈ ರೀತಿ ಒಂದು ಮಾಡ್ಲಿಕ್ಕಾದಾಗ ಒಂದು 25 ಮರಕ್ಕೆ ಹಾಕಿದ್ರೆ ಅವರು,
ಈಗ ಬೇರೆ ಬೇರೆ ಮರಕ್ಕೆ ಹಾಕಕ್ ಶುರು ಮಾಡಿದ್ದೇನೆ ನಾನು, ಅಲ್ಲಿ ಇಲ್ಲೆಲ್ಲ ಹಾಕಿದ್ದೇನೆ.
ಹೌದಾ, ಕ್ಲಿಕ್ ಆಗತ್ತ ಅಂತ ನೋಡ್ತಿದ್ರಿ, ಟ್ರೈ ಮಾಡ್ತಿದ್ರಲ್ಲ.
ಹೌದು ಹೌದೌದೌದು, ಮಾಡ್ತಾ ಇದ್ದೆ. ಹೌದು, ರೈತರಿಗೆ ಆಗ್ಲಿ ಅನುಕೂಲ ಆಗ್ಲಿ ಅಂತ.
ಹಾ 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 ಸ್ಟಾರ್ ಫ್ರೂಟ್ಸು ಗೊಂಚಲು ಗೊಂಚಲು ಆಗ್ತದೆ.
ಸ್ಟಾರ್ ಫ್ರೂಟ್. ಹೌದು, ಇಲ್ಲಿ ಹೌದು, ನೀವು ಇಲ್ಲಿ ಯಾವ ಹಣ್ಣು ಇಲ್ಲ ಅಂತ ಹೇಳ್ಬೇಕು, ಆ ರೀತಿಯಲ್ಲಿ ತಂದು ಹಾಕಿದ್ದೇನೆ.
ಹಾ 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 ಅಲ್ಲ, ಹಾ
ಅಂದ್ರೆ ಇಲ್ಲಿ ಏನು ಅದು ತುಂಬಾ ಚೆನ್ನಾಗಿ ಕೊಡುತ್ತೆ ಅಂತಲ್ಲ, ಇಲ್ಲಿ ಬರುತ್ತಾ ಇಲ್ವಾ ಅನ್ನೋದು ಆ ರೈತನಿಗೆ ಗೊತ್ತಾಗ್ಬೇಕಲ್ವಾ, ಯಾರಾದ್ರೂ ಮಾಡ್ಬೇಕಲ್ವಾ, ಪ್ರಯತ್ನ ಮಾಡಿ ತೋರಿಸ್ಬೇಕಲ್ವಾ.
ಹಾ ಹಾ ಅಲ್ವಾ, ಹೌದು, ಕರೆಕ್ಟ್.
ಸೊ ನನಗೆ ಆ ಶಕ್ತಿ ಇದೆ.
ಹಾ
ಯಾಕಂದ್ರೆ ಜೀವನಕ್ಕೆ ನನಗೇನೋ ಪೆನ್ಷನ್ ಬರ್ತದೆ, ಆದ್ರೆ ಈ ರೀತಿಯ ಒಂದು ಪ್ರಯೋಗ ಮಾಡ್ಲಿಕ್ಕೆ ನನಗೆ ಶಕ್ತಿ ಇರೋದ್ರಿಂದ ರೈತರಿಗೆ ಮಾಡಿ ತೋರಿಸಿ ಈ ರೀತಿ ಬೆಳಿಬಹುದಲ್ಲ ಅಂತ ಅವ್ರಿಗೆ ತೋರಿಸ್ತಾ ಇದ್ದೆ.
ಹೌದು, ಹಾ
ನೋಡಿ ಇಲ್ಲಿ ಹೆರಳೆಕಾಯಿ, ಇದು ಹೌದು ಹೆರಳೆಕಾಯಿ ಇದೆ, ತರಕಾರಿನೂ ಇದೆ ಸರ್.
ಹಾ ಸರ್, ನೀವು ಸರ್ಕಾರಿ ಅಧಿಕಾರಿ ಆಗಿದ್ದವರಲ್ಲ? ಸಹಜವಾಗಿ ಸರ್ಕಾರಿ ಕೆಲಸ ಸಿಕ್ಕಿದ ತಕ್ಷಣ ಆಫೀಸ್ ಆಯ್ತು, ಕೆಲಸ ಆಯ್ತು, ವಾರದಲ್ಲಿ ಒಂದಿನ ಸುತ್ತಾಡಕ್ ಹೋಗೋದು ಅಂತ ಬಿಟ್ರೆ ಬೇರೆ ಎಲ್ಲೂ ಹೋಗಲ್ಲ.
ಹೌದು, ಕೆಲಸ ಆಯ್ತು ಖಂಡಿತ. ಹೌದು.
ಆದ್ರೆ ನಿಮ್ಗೆ ಹೇಗೆ ಇದು ಕೃಷಿಯ ಒಂದು?
ಅಲ್ಲ, ಯಾಕಂದ್ರೆ ನಾನು ರೈತನ ಮಗ ಮಾರಾಯರು, ನನ್ನ ರಕ್ತದಲ್ಲೇ ರೈತನ ಗುಣ ಇದೆ.
ಹಾ ಹಾ ಹಾ
ಹಾಗಾಗಿ ನಾನು ರಿಟೈರ್ ಆದ್ಮೇಲೆ ರೈತರಿಗೆ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ತುಡಿತ ನನ್ನಲ್ಲಿ ಬಂದ್ಬಿಡ್ತು.
ಹಾ ಹಾ ಹಾ
ಹಾಗಾಗಿ ಇದನ್ನು ಶುರು ಮಾಡಿದೆ ನಾನು ಅಷ್ಟೇ. ಇವತ್ತಿಗೂ ನಾನು ಯಾವುದೇ ಕೆಲಸ ಮಾಡಿದ್ರು ರೈತನ ದೃಷ್ಟಿಯಿಂದ ನೋಡ್ತೇನೆ, ರೈತನಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಅದೇ ನನ್ನ ಇಡೀ ಜೀವನದ ಧ್ಯೇಯವೇ ಹೌದು.
ಹಾ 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 ಹಾ
ಹಾ ನೋಡಿ, ನಾನು ಇಲ್ಲಿ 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 ಒಂದು ವಿಶೇಷ ಕಾಣ್ತದೆ ನಿಮಗೆ.
ಹಾ ಇದು ಇದು ಆರ್ ಟೈಪ್ ಇದು, ಮತ್ತೇನು?
ಅದು ಅದು ಅಲ್ಲ, ಅರರೂಟ್ ಅಲ್ಲ, ಅದು ಅರಿಶಿನ.
ಹಾ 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 ಹಾ
ಅದು ಅರಿಶಿನ ಬಣ್ಣ ಏನು?
ಹಾ ಹಳದಿ.
ಹಳದಿ.
ಹೌದು.
ಇದು ಕಪ್ಪು ಅರಿಶಿನ, ಇದು ಅಸ್ಸಾಮಿಂದ ತಂದಿರೋದು.
ಹೌದಾ?
ನಾನು ಆರ್ ರೋಟ್ ಅನ್ಕೊಂಡೆ.
ಆರ ರೂಟು ಹೀಗೆ ಇರ್ತದೆ ನೋಡಿ, ಅದೆಲ್ಲ ಅದೇ. ಅದು ಆ ಬ್ಲ್ಯಾಕ್ ಒಂದು ಇದು ಲೈನ್ ಕಾಣ್ತದಲ್ಲ.
ಗೊತ್ತಾಯ್ತು, ಗೊತ್ತಾಯ್ತು.
ಹೌದು, ನಮ್ಮಲ್ಲಿ ನಮ್ಮ ಊರಲ್ಲೆಲ್ಲ ಗರ್ಚಿನಕಾಯಿ ಅಂತೆಲ್ಲ ಹೇಳ್ತೀವಿ.
ಹೌದು.
ಕರಂಡ ಅಂತ ಹೇಳಿ ತುಂಬಾ ಹುಳಿ, ಉಪ್ಪಿನಕಾಯಿ ಅದೆಲ್ಲ ಮಾಡ್ಲಿಕ್ಕೆ ಆಗ್ತದೆ.
ಆದ್ರೆ ಸರ್ ಇದ್ರದ್ದು ಇದು ಮಾಡ್ತಾರಲ್ಲ, ಚೆರಿ.
ಅದು ಬೇರೆ, ಚೆರಿ ಬೇರೆ, ಅದು ಬೇರೆ, ಇದಲ್ಲ, ಇದು ಹುಳಿ. ಕರಂಡ ಇದು ಉಪ್ಪಿನಕಾಯಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ.
ಉಪ್ಪಿನಕಾಯಿಗೆ ಚೆನ್ನಾಗಾಗುತ್ತೆ.
ಉಪ್ಪಿನಕಾಯಿ ಎಲ್ಲ ಚೆನ್ನಾಗಾಗ್ತದೆ.
ಒಳ್ಳೆ ಆಗಿದೆ ಅಲ್ಲ ಸರ್ ಇದು ಲೈಟ್ ಹಾಕ್ದಂಗೆ.
ಹೌದು. ಅಲ್ಲಿ ಕಾಣ್ತದ ಫ್ಯಾಷನ್ ಫ್ರೂಟ್ ನೋಡಿ, ಅದು ಫ್ಯಾಷನ್ ಫ್ರೂಟ್ ಕೂಡ ಅಷ್ಟೇ, ಬೆಳೆಯೋದು ಬಹಳ ಸುಲಭ. ಹಬ್ಸಿ ಬಿಟ್ರೆ ಆಯ್ತು ಮರದ ಮೇಲೆ, ಅದ್ರ ಪಾಡಿಗೆ ಅದು ಬರ್ತದೆ.
ಹಾಗೆ
ಅದ್ರಲ್ಲಿ ಎರಡು ವೆರೈಟಿ ಇರ್ತದೆ, ಹಳದಿ ಮತ್ತೆ ಕೆಂಪು, ಎರಡು ವೆರೈಟಿ.
ಇದ್ಯಾವ್ದು ಕಾಡದ ಗಿಡನ ಸರ್, ತರಕಾರಿನ?
ಅಲ್ಲಲ್ಲ, ತರಕಾರಿ ಅಲ್ಲ, ಅದೊಂದು ಆಯುರ್ವೇದ ಔಷಧಿ ಗಿಡ ಅದು.
ನೀವೇ ಹಾಕಿದ್ದು?
ನಾ ಹಾಕಿದ ಮೇಲೆ ಈಗ ನ್ಯಾಚುರಲ್ ಆಗಿ ಎಲ್ಲ ಕಡೆ ಬರ್ತದೆ. ಅದ್ರ ನೋಡಿ, ಅದ್ರ ಬೀಜದ ಬುಟ್ಟಿ ನೋಡ್ಬೇಕು ನೀವು, ಎಷ್ಟು ಚೆನ್ನಾಗಿದೆ ಅಂತ.
ಹಾ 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 ಹಾ
ಈ ಬೀಜ ಇದ್ರಲ್ಲಿ ಇರ್ತದೆ.
ಅಲ್ಲ ಹಾ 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 ಒಂದು ನಿಮಿಷ.
ಆ ಬೀಜ ನ್ಯಾಚುರಲ್ ಆಗಿ
ಇಲ್ಲ, ಇದು ಚೆನ್ನಾಗಿ ಕಾಣ್ತದೆ.
ಹಾ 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 ಬೀಜದ ಬುಟ್ಟಿ ನೋಡಿ, ಇದ್ರಲ್ಲಿ ಬೀಜ ಕಾಣ್ತದ ನಿಮಗೆ?
ಆ ಬುಟ್ಟಿ ಹಿಡ್ಕೊಂಡಂಗೆ ಆಗುತ್ತಲ್ಲ. ಹೌದೌದೌದು, ಕರೆಕ್ಟ್ ಕರೆಕ್ಟ್ correct correct correct.
ತುಂಬಾ ಬೀಜ ಇದೆ, ಬ್ಯೂಟಿಫುಲ್ ಆಗಿದೆ. ಅಂದರೆ ಪ್ರಕೃತಿಯಲ್ಲಿ ಏನೇನ್ ಪ್ರಕೃತಿ ನಮ್ಗೆ ಯಾವ ರೀತಿ ಪಾಠ ಕಲಿಸ್ತದೆ ಅನ್ನೋದು ಕೂಡ ನಾವಿಲ್ಲಿ ನೋಡ್ಬೋದು. ಸ್ಪೈಸ್, ಆರೆಂಜ್, ಕೋಕಮ್, ಪುನರ್ಪುಳಿ.
ಹೌದೌದು, ಆರೆಂಜ್, ಪುನಾರ್ಪುಳಿ, ಪುನಾರ್ಪುಳಿ. ಹೌದು.
ಇದು ನಮ್ಮ ಊರಿನ ಕಾಡಿಂದ ತಂದು ಹಾಕಿದ್ ನಾನು ಪುನರ್ಪುಳಿ.
ಹಾ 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 ಓ ಹಾ ನೋಡಿ ಸ್ನೇಹಿತರೆ, ಸಿಂಪಲ್ ಆಗಿ ಹೇಗೆ ಆಗಿದೆ ನೋಡಿ.
ಅದು ವಿಶೇಷವಾದ ಅಂತ ಹೇಳಿದ್ನಲ್ಲ, ಅದೇ ಆರೆಂಜ್. ಹೌದು. ಹಾ,
ಎಷ್ಟು ವರ್ಷ ಆಯ್ತು ಸರ್ ಈ ಗಿಡಕ್ಕೆ?
ಗಿಡಕ್ಕೆ ಒಂದು 3 ವರ್ಷ, 2 ವರ್ಷ ಆಯ್ತು.
3 ವರ್ಷ. ಹೇಗಿದೆ ಟೇಸ್ಟು? ಟೇಸ್ಟ್ ಹೇಗಿದೆ?
ಎಷ್ಟು ಅಡ್ಡಿಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾ ನೆಲಕಡಲೆಗೂ ಏನು ಹಾಕ್ತಾ ಇಲ್ಲ.
ಇದು ಕಡಲೆಕಾಯಿ, ಇದು ಕಡಲೆಕಾಯಿ, ನೆಲಗಡಲೆ.
ಹಾ ನೆಲಕಡಲೆನ ನೀವೇ ಮಾಡ್ತೀರಲ್ಲ?
ಹೌದೌದು, ನಮಗೆ ಏನೇನ್ ಬೇಕೋ ಅವನ್ನೆಲ್ಲ ಸಾಧ್ಯ ಅದನ್ನೆಲ್ಲ ನಾವು ಬೆಳ್ಕೊಳ್ತೇವೆ.
ಹಾ ಹಾ ಸರ್, ಇಡೀ ತೋಟದಲ್ಲಿ ಓಡಬೇಕಾದ್ರೆ ಇದು ನಂಗೆ ಅಲ್ಲಲ್ಲಿ ಕಾಣ್ಲಿಕ್ಕೆ ಸಿಕ್ತು.
ಇದು ಸಪೋಟ, ಇಲ್ಲಿ ಮಾವು, ಮಲ್ಲಿಕಾ ಮಾವು. ಹಾ,
ಇದ್ರ ಬಗ್ಗೆ ಒಂದು ಸಣ್ಣ ಎಕ್ಸ್ಪ್ಲನೇಷನ್ ಮಾಡಿ ಸರ್.
ಹೌದೌದು. ಇದು ಏನಿಲ್ಲ, ಈಗ ಈಗ ನಾರ್ಮಲಿ ಬೇರೆ ರೈತರು ಏನ್ ಮಾಡ್ತಾರೆ, ಕೆಮಿಕಲ್ ಸ್ಪ್ರೇ ಮಾಡ್ತಾರೆ, ಇನ್ಸೆಕ್ಟಿಸೈಡ್ ಅಂದ್ರೆ ಕ್ರಿಮಿಗಳನ್ನು ಕೊಲ್ಲುವಂತ ಕೆಲಸ ಮಾಡುವಂತದನ್ನ ಸ್ಪ್ರೇ ಮಾಡ್ತಾರೆ.
ಹಾ ಹಾ ಹೌದು. ಹಾ ಹೌದು.
ನಾವು ಇಲ್ಲಿ ಹಾಗೆ ಮಾಡುದಿಲ್ಲ, ನ್ಯಾಚುರಲ್ ಆಗಿ. ಇದು ಗಮ್ ಟೇಪ್.
ಹಾ
ಈ ಗಮ್ ಟೇಪ್ ಅಲ್ಲಿ ರಾತ್ರಿ ಓಡಾಡುವಂತ ಆ ಇನ್ಸೆಕ್ಟ್ಸ್ ಗಳು, ಕ್ರಿಮಿಗಳು ಅದರಲ್ಲಿ ಅಂಟುಕೊಳ್ತವೆ.
ಹಾ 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 ಹಾ
ಅಂದ್ರೆ ಅವುಗಳಿಂದ ಬೇರೆ ಇದಕ್ಕೆ ಹಾನಿ ಆಗ್ಬಾರ್ದು ನಮ್ಮ ಗಿಡಗಳಿಗೆ ಅಂತ. ಇದು ಒಂದು.
ಹಾ ಹಾ
there is ಇನ್ನೊಂದು ಮೆಥಡ್ ಇದೆ. ನಾವು ಕೆಲವು ಬಾಟ್ಲಲ್ಲಿ ಫೆರಮಿನ್ ಟ್ರ್ಯಾಪ್ ಅಂತ ಹಾಕ್ತಿವಿ.
ಹಾ ಹಾ
ಆ ಹೆಣ್ಣು ನೊಣ ಬಂದು ಅದರ ಗಂಡು ನೊಣಗಳು ಅಟ್ರಾಕ್ಟ್ ಆಗಿ ಬೀಳುವಂತದ್ದು.
ಹಾ ಹಾ ಹಾ
ಅಂದ್ರೆ ಯಾವುದೇ ರೀತಿಯ ಕೆಮಿಕಲ್ ಸ್ಪ್ರೇ ಮಾಡಬಾರ್ದಲ್ವಾ?
ಹೌದು
ಹಾಗಾದ್ರೆ ಇನ್ಸೆಕ್ಟ್ಸ್, ಈ ಕ್ರಿಮಿಕೀಟಗಳನ್ನು ತಡೆಯುವ ಒಂದು ಇದ್ ಬೇಕಲ್ಲ.
ಹೌದು,
ಮೋಸ್ಟ್ಲಿ ನಾವು ರಿಪೆಲೆಂಟ್ ಅಂತ ಮಾಡ್ತೀವಿ.
ಕರೆಕ್ಟ್.
ಅಂದ್ರೆ ಅವು ಬಂದಾಗ ಆ ಸ್ಮೆಲ್ಲಿಗೆ ಓಡ್ ಹೋಗ್ಬೇಕು, ಅದನ್ನ ಸಾಯಿಸ್ಬೇಕನ್ನೋ ಪ್ರಯತ್ನ ಮಾಡೋದಿಲ್ಲ.
ಹಾ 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 ಹಾ
ಸೊ ಆ ತರದಲ್ಲಿ ಸಾವಯವ ಕೃಷಿಯಲ್ಲಿ ಆ ತರ ಮಾಡ್ಬೇಕಾಗುತ್ತೆ ನಾವು.
ಅಲ್ವಾ?
ಹೌದು.
ನೋಡಿ ಸ್ನೇಹಿತರೆ, ಇದು ಯಾವುದು ಸರ್ ಮಾವು?
ಹೌದು, ಮಲ್ಲಿಕಾ, ಮಲ್ಲಿಕಾ.
ಮಲ್ಲಿಕ ಮಾವು ನೋಡಿ ಸ್ನೇಹಿತರೆ ಹೇಗಿದೆ, ಕೈಗೆ ಎಟಕುವ ರೀತಿಯಲ್ಲಿದೆ ನೋಡಿ, ಚೆನ್ನಾಗಿ ಆಗಿದೆ ನೋಡಿ.
ಹೌದು ಹೌದು ಹೌದು, ಆಗಿದೆ.
ಎಲ್ಲಾ ಕಡೆಯಲ್ಲಿ ಸೀಸನ್ ಮುಗಿತಾ ಬಂತು, ಆದ್ರೆ ಶೆಟ್ರಿಗೆ ಈಗನೂ ಇದೆ ಅಲ್ಲ.
ಹೌದು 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 ಹೌದು.
ಎಲ್ಲ ಸೀಸನ್ ಆಗ್ತಾ ಇರ್ತದ?
ಇಲ್ಲ ಇಲ್ಲ ಇಲ್ಲ, ಸೀಸನ್ ಅಲ್ಲಿ ಮಾತ್ರ.
ಹಾ ಹಾ
ಎಲ್ಲ ಸೀಸನ್ ಅದು ಅದೇ ಬೇರೆ.
ಆಲ್ ಸೀಸನ್ ಬೇರೆ ಇದೆ.
ಹೌದು ಹೌದು ಹೌದು. ಬಟ್ ಇಲ್ಲಿ ನಾನು ಏನ್ ಪ್ರಯೋಗ ಮಾಡಿದ್ದಂದ್ರೆ, ಒಂದು 10-12 ಜಾತಿಯ ಮಾವು ಹಾಕಿದ್ದೇನೆ.
ಹಾ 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 ಹಾ
ಯಾವ ಮಾವು ಇಲ್ಲಿ ಚೆನ್ನಾಗಿ ಬರ್ತದೆ, ಪ್ರತಿ ವರ್ಷ ಬೆಳೆ ಚೆನ್ನಾಗಿ ಬರ್ತದೆ ಅನ್ನುವ ಪ್ರಯೋಗ ದೃಷ್ಟಿಯಿಂದ ಹಾಕಿದಾಗ ಮಲ್ಲಿಕಾ ಮತ್ತೆ ದಸೇರಿ ಈ ಏರಿಯಾದಲ್ಲಿ ತುಂಬಾ ಚೆನ್ನಾಗಿ ಬರ್ತದೆ.
ಹಾ ಹಾ ಚೆನ್ನಾಗಿ ಬರ್ತದೆ.
ಬೇರೆ ಬಾದಾಮಿ, ಬೇರೆ ಎಲ್ಲ ವೆರೈಟಿ ಇದೆ ನನ್ನ ಹತ್ರ, ಬಟ್ ಇವೆರಡು ಬೆಸ್ಟ್. ಯಾಕಂದ್ರೆ ನಾರ್ಮಲಿ ಹಾರ್ಟಿಕಲ್ಚರ್ ಕ್ರಾಪ್ ಅಲ್ಲಿ, ತೋಟಗಾರಿಕೆ ಕೃಷಿಯಲ್ಲಿ ಏನ್ ಹೇಳ್ತಾರೆ, ಆಲ್ಟರ್ನೇಟ್ ಇಯರ್, ಈ ವರ್ಷ ಚೆನ್ನಾಗ್ ಬಿಟ್ರೆ ನೆಕ್ಸ್ಟ್ ಇಯರ್ ಕಡಿಮೆ ಅಂತ. ಬಟ್ ಹಾಗಿಲ್ಲ.
ಕರೆಕ್ಟ್.
ನಾನು ಇಲ್ಲಿ ನೋಡಿದೆ, ಮಲ್ಲಿಕಾನು ಪ್ರತಿ ವರ್ಷ ಚೆನ್ನಾಗಿ ಬಿಡ್ತದೆ, ದಸೇರಿನು, ದಸೇರಿ ಅಲ್ಲಿ ಮುಂದಿದೆ, ತೋರಿಸ್ತೀನಿ ನಿಮ್ಗೆ.
ಹೌದು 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 ಕರೆಕ್ಟ್.
ಚೆನ್ನಾಗಿ ಬಿಡ್ತದೆ. ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಇಡೀ ತೋಟದ ಸುತ್ತ ಕಾಡು ಕೃಷಿ ಮಾಡಿದ್ದೇನೆ. ಅಂದ್ರೆ ಫಾರೆಸ್ಟ್ ಸ್ಪೆಸಿಸ್, ಕಾಡು ಮರಗಳು ಸುತ್ತ.
ಮರಗಳು,
ಅದಕ್ಕೆ ಸಾವಯವ ಕೃಷಿಯಲ್ಲಿ ಅಗ್ರೋ ಫಾರೆಸ್ಟ್ ಅಂತೀವಿ ಅಲ್ವಾ? ಕಾಡು ಯಾಕ್ ಬೇಕು?
ಹೌದು.
ಎಲ್ಲಾ ರೀತಿಯಲ್ಲಿ ನಿಮಗೆ ಪ್ರಾಣಿ ಪಕ್ಷಿಗಳಿಗೆ ನಿವಾಸ ಉಳ್ಕೊಳ್ಳಿಕ್ಕಾಗುತ್ತೆ.
ಹೌದು.
ಆಮೇಲೆ ಸೌದೆ, ಆಮೇಲೆ ಹಸಿರು ಗೊಬ್ಬರ, ಆಮೇಲೆ ಗಾಳಿ ತಡೆ, ತೋಟಕ್ಕೆ ಹಾನಿ ಆಗ್ಬಾರ್ದಲ್ಲ, ಗಾಳಿ ತಡೆ, ಈ ರೀತಿಯಲ್ಲಿ ತುಂಬಾ ಪ್ರಯೋಗ ಇದೆ.
ಹೌದು.
ಅದಲ್ಲದೆ ಬೇರೆ ಇವಾಗ ಟೀಕ್ ತೇಗ ಇದೆ, ಟೀಕ್ ಇದೆ, ಮಹಾಗನಿ ಇದೆ, ಅವಕ್ಕೆಲ್ಲ ಒಳ್ಳೆ ಬೆಲೆ ಬರುತ್ತಲ್ವಾ?
ಹೌದು ಹೌದು.
ರೈತನಿಗೆ ಅದರಿಂದ ಆದಾಯ ಬರುತ್ತೆ, ಸಂಪಾದನೆ ಆಗುತ್ತೆ.
ಸಂಪಾದನೆ ಆಗುತ್ತೆ, ತುಂಬಾ ವರ್ಷ ಆದ್ಮೇಲೆ.
ಅದೇ ಇವೆಲ್ಲ ಮಳೆ ಆಧಾರಿತ. ಆಗ ನೀವು ಕೇಳಬಹುದು, ನೀರು ವ್ಯವಸ್ಥೆ ಇಲ್ಲದೆ ಹೇಗೆ ಗಿಡ ಬೆಳೆಯೋದು ಅಂತ.
ಇಲ್ಲಿ ಹೌದು.
ಸೊ ಗಿಡಕ್ಕೆ ಏನೇನು ಬೇಕು ಅದನ್ನೆಲ್ಲ ತಯಾರು ಮಾಡ್ಕೊ. ಇಲ್ಲಿ ನೋಡಿ, ಇದು ಒಂದು ಸಣ್ಣ ಪ್ರಯೋಗದ ದೃಷ್ಟಿಯಿಂದ ವರ್ಮಿ ಕಂಪೋಸ್. ವರ್ಮಿ ಕಂಪೋಸ್ ಅಂದ್ರೆ ಗೊತ್ತಲ್ಲ ನಿಮ್ಗೆ?
ಗೊತ್ತಾಯ್ತು ಗೊತ್ತಾಯ್ತು, ಎರೆಹುಳು ಗೊಬ್ಬರ.
ಇಲ್ಲಿ ಎರೆಹುಳು ಗೊಬ್ಬರ 4 ಯಾಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ಒಂದಕ್ಕೆ 15 ದಿವಸ ಬಿಟ್ಟು ಇನ್ನೊಂದು ತುಂಬಬೇಕು, ಇನ್ನೊಂದು 15 ದಿವಸ ಬಿಟ್ಟು, ಅಂದ್ರೆ ಕಂಟಿನ್ಯೂಸ್ ಆಗಿ ಅವನಿಗೆ ಸಿಗ್ತಾ ಇರ್ಬೇಕು. ಒಂದೇ ಸಾರಿ ಮಾಡಿದ್ರೆ ಏನಾಗ್ತದೆ, ಒಮ್ಮೆ ಸಿಗ್ತದೆ, ಆಮೇಲೆ ಒಂದು 2 ತಿಂಗಳು 3 ತಿಂಗಳು ಕಾಯ್ಬೇಕಾಗ್ತದೆ.
ಹೌದೌದೌದು.
ಸೊ ಹಾಗಾಗಿ ಆ ರೀತಿಯ ಒಂದು ದೃಷ್ಟಾಂತವನ್ನು ತೋರಿಸಿರುವಂತಹದ್ದು.
ಕರೆಕ್ಟ್. ಸಣ್ಣ ಸಣ್ಣದನ್ನು ಬೇಗ ಬೇಗ ಕೆಲಸನ ಮಾಡ್ಲಿಕ್ಕೆ ಆಗ್ತದೆ.
ಇದ್ರೊಳಗೆ ಎಗ್ರೋವೆಸ್ಟ್ ಹಾಕಿ ಬಯೋಡೈಜೆಸ್ಟರ್ ಅಂತ ನೀರಲ್ಲಿ, ಈಗ ನೀರ್ ಹಾಕಿಲ್ಲ, ನೀರ್ ಹಾಕ್ಬೇಕು.
ನೀರಲ್ಲಿ ಕೊಳಸೋದಲ್ಲ,
ನೀರಲ್ಲಿ ಕೊಳಸಿ ಆ ನೀರನ್ನ ಹೊರಗೆ ತಗೊಳ್ಳುವಂತಹದ್ದು. ಆ ನೀರು ಅಂದ್ರೆ ಲಿಕ್ವಿಡ್ ಫರ್ಟಿಲೈಸರ್, ದ್ರವ ಗೊಬ್ಬರ. ದ್ರವ ಗೊಬ್ಬರವನ್ನ ಗಿಡಗಳು ಬಹಳ ಬೇಗ ತಗೊಳ್ತವೆ ಅಲ್ವಾ?
ಅಲ್ವಾ? ಸಾಲಿಬಲ್.
ಹೌದು. ಇದು ನೋಡಿ, ನಾನು ಆವಾಗ ಹೇಳಿದ್ನಲ್ಲ, ಅಲ್ಲಿ ಡ್ರ್ಯಾಗನ್ ಫ್ರೂಟ್ ಅನ್ನ ಮರಕ್ಕೆ ಹಬ್ಬಿಸಿದ್ದೆ.
<laughs> ಅದ್ರೊಟ್ಟಿಗೆ ಹಾಕಿದ್ದು. ಹೌದು.
ಈಗ ಈ ರೀತಿಯಲ್ಲಿ ಬೆಳಿಬಹುದು ಅಂತ.
ಅಲ್ಲ, ಅದು ಇದು ಒಂದೇ ಏಜ್ ಇದ್ದ?
ಒಂದೇ ಒಂದೇ.
ಆದ್ರೆ ಇದ್ರಲ್ಲಿ ಇದ್ರಲ್ಲಿ ಆಯ್ತಾ ಒಂದ್ಸಲ ಆದ್ರೂ?
ಅಲ್ಲಲ್ಲ, ಇದು ಲೇಟ್ ಲೇಟ್ ಲೇಟ್, ಇದು ಬಹಳ ಲೇಟ್ ಮಾಡಿ. ಇಲ್ಲ, ಇನ್ನೂ ಶುರು ಆಗಿಲ್ಲ, ಲೇಟು, ಅದು ಟೇಕ್ಸ್ ಟೈಮ್.
ಆಗ್ಬೇಕಷ್ಟೇ ಅಲ್ಲ. ವಾವ್, ಮೆಣಸು ನೋಡಿ, ಭಾರಿ ಮೆಣಸು ಅಲ್ಲ,
ಇದು ಮೆಣಸು, ವಿಶೇಷವಾದ್ದು. ಅಲ್ಲಿ ಒಂದು ಅಸ್ಸಾಮಿಂದ ತಂದಿದ್ದೊಂದು, ಅದು ಹೆಸರಿದೆ, ನಾನು ಆಮೇಲೆ ಹೇಳ್ತೇನೆ.
ಭಯಂಕರ ಖಾರದ್ದು.
ಭಯಂಕರ, ಅಯ್ಯೋ, ವರ್ಲ್ಡ್ ಅಲ್ಲಿ ಹೈಯೆಸ್ಟ್ ಖಾರ ಅಂತ ಹೇಳ್ತಾರೆ. ಇದು ಕಾಫಿ ಗಿಡ, ಕಾಫಿ ಕೂಡ ಬೆಳೀತದೆ ಇಲ್ಲಿ.
ಅರೇಬಿಕ ಕಾಫಿ ಕೂಡ ಹಾಕಿದ್ದಾರೆ.
ಹೌದು, ಕಾಫಿ ಗಿಡ ಇದೆ. ಇದು ಎಗ್ರೋ ಪಾಂಡ್ ಅಂತ, ಎಗ್ರೋ ಫಾರೆಸ್ಟ್ ಆಯ್ತು. ಎಗ್ರೋ ಪಾಂಡ್ ಅಂದ್ರೆ ಅಗ್ರಿಕಲ್ಚರ್ ಮಾಡ್ಬೇಕಾದ್ರೆ ಕಾಡು ಇರ್ಬೇಕು, ಈ ರೀತಿಯ ಒಂದು ಪಾಂಡ್ ಕೂಡ, ಅಂದ್ರೆ ಇದು ಮಳೆ ನೀರನ್ನ ಶೇಖರಣೆ ಮಾಡುವಂತ ವ್ಯವಸ್ಥೆ.
ಮಳೆ ನೀರೇ ಬರುವಂತದ್ದು ಇದಕ್ಕೆ.
ಹೌದೌದೌದೌದು, ಇಲ್ಲಿ ವ್ಯವಸ್ಥೆ ಮಾಡಿದ್ದೇನೆ.
ಓ ಅಂದ್ರೆ ನಿಮ್ಮ ಇಡೀ ಜಾಗದ ಮಳೆ ನೀರು ಹೊರಗೆ ಹೋಗುವಾಗಿಲ್ಲ.
ಒಂದು ತೊಟ್ಟು ನೀರು ಹೊರಗೆ ಬಿಡಬಾರ್ದು.
ಓ
ಈಗ ಯಾವುದೇ ರೈತ ಸಾವಯವ ಕೃಷಿ ಮಳೆ ಆಧಾರಿತ ಮಾಡುವಾಗ ಇಡೀ ಭೂಮಿಯಲ್ಲಿ ಬೀಳುವ ಒಂದು ತೊಟ್ಟು ನೀರನ್ನು ಹೊರಗೆ ಹೋಗ್ದಾಗ ನೋಡ್ಕೋಬೇಕು. ಒಂದು ವೇಳೆ ಹೊರಗಡೆಯಿಂದ ಮಳೆ ಜಾಸ್ತಿ ಬಂದು ನೀರು ಬಂತಂದ್ರೆ ಆ ನೀರನ್ನ ಇಲ್ಲಿ ಮಾಡಿ ಇಲ್ಲಿ ಶೇಖರಣೆಯಾಗಿ ಓವರ್ಫ್ಲೋ ಆಗಿ ನೀರ್ ಮಾತ್ರ ಹೋಗ್ಬೇಕು, ಇಲ್ಲ ಅಂದ್ರೆ ಮಣ್ಣೆಲ್ಲ ಹೋಗಿದ್ರೆ ತುಂಬಿಕೊಳ್ತದೆ.
ಹೌದು, ಮಣ್ಣೆಲ್ಲ ಇಲ್ಲಿ Correct correct
ಹೂಳೆತ್ತುವ ಕೆಲಸ ಅದೆಲ್ಲ ಬರ್ತದಲ್ಲ. but ಇದಕ್ಕೆ ಲೈನರ್ ಹಾಕಿದೀವಿ. ಹಾಗಾಗಿ ಇದು ಹೋದ ವರ್ಷದ ಮಳೆ ನೀರು, ಈ ವರ್ಷದಲ್ಲ. ಹೋದ ವರ್ಷದ ಮಳೆ ನೀರು ಇದೆ, ಅಷ್ಟೊಂದು ಮಳೆ ನೀರಿದೆ ಅಲ್ಲಿ ನೋಡಿ.
ಈಗ ಜನರ ಮನಸ್ಸಲ್ಲಿ ಹೇಗಿದೆ ಅಂದ್ರೆ, ಏನು ಹಾಕಿಲ್ಲ ಅಂದ್ರೆ ಬರೋದೇ ಇಲ್ಲ ಅಂತ ಹೇಳ್ತಾರೆ.
ಪಪ್ಪಾಯ ಇದೆ. ಅಯ್ಯೋ, ನ್ಯಾಚುರಲ್, ಇದಕ್ಕೆಲ್ಲ ಏನು ಮಾಡೋದಿಲ್ಲ ನಾವು. ಅಂದ್ರೆ ಏನು, ಇಲ್ಲಿ ಇರುವ ಮರ ಗಿಡಗಳ ಎಲೆ ಉದುರಿ ಕಾಡಿನಲ್ಲಿ ಯಾರು ಗೊಬ್ಬರ ಹಾಕ್ತಾರೆ?
ಯಾರು ಹಾಕೋದಿಲ್ಲ.
ಅದೇ ರೀತಿ ಇಲ್ಲಿ ಕೂಡ ಆ ಗೊಬ್ಬರದಲ್ಲಿ ಬೆಳೆದಿರುವಂತ ಗಿಡ ಮರಗಳು ಇಲ್ಲಿ.
ಗಿಡ ಮರಗಳಲ್ಲ.
ಹೌದು.
ನೋಡಿ ಸರ್ ಹೇಳಿದಾಗೆ ಇಲ್ಲಿ ಸಾಗುವಾನಿಯು ಹಾಕಿದ್ದಾರೆ, ಲಾಂಗ್ ಟೈಮ್ ನ ಬೆಳೆ ಅಂತ ಹೇಳಿ.
ಹೌದೌದು.
ನೋಡಿ ಇದರ ಮಧ್ಯದಲ್ಲಿ ಸಾಗುವಾನಿಯು ಇದೆ.
ಸಾಗವಾನಿ ಇದೆ. ಕರೆಕ್ಟ್, ಅಲ್ಲಿ ಅದು ಕಾಣ್ತದೆ ನೋಡಿ ಸಾಗುವಾನಿ.
ಅಲ್ಲಿ ಸಾಗುವಾನಿ ಇದೆ.
ಅಂದ್ರೆ ಅವನಿಗೆ ಅದರಿಂದ ಒಂದು 25-30 ವರ್ಷ ಆದ್ಮೇಲೆ ಅದರಲ್ಲಿ ಆದಾಯ ಬರ್ತದೆ.
ಅದು ಸಂಪಾದನೆ ಆಗ್ಬೇಕಲ್ಲ.
ಹೌದು, ಇಲ್ಲಿ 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 ಎರಡು ಜಾತಿಯ ಮರಗಳನ್ನು ನಾನು ಹಾಕಿಲ್ಲ.
ಚೆನ್ನಾಗಿ ಬೆಳೆದಿದೆ ಸಾಗುವಾನಿ.
ಒಂದು ಶ್ರೀಗಂಧ, ಇದು ಶ್ರೀಗಂಧ.
ಇದು ಬೆಳೆದ ತನ್ನಷ್ಟಕ್ಕೆ
ನ್ಯಾಚುರಲ್. ಬೇವು ನೋಡಿ, ಅದು ಶ್ರೀಗಂಧ ಎಷ್ಟು ದೊಡ್ಡದಾಗಿದೆ ನೋಡಿ, ಅಲ್ಲಿ ಕಾಣ್ತದಾ? ಬೇವು ಮತ್ತೆ ಶ್ರೀಗಂಧ ನಾನು ಹಾಕಿಲ್ಲ ಇದು ನನ್ನ ತೋಟದಲ್ಲಿ. ಬೇಕಷ್ಟು ಮರಗಳು ಬರ್ತವೆ. ಹೇಗೆ ಬರ್ತವೆ?
ಹೇಗೆ?
ಹಕ್ಕಿಗಳು ಬೇರೆ ಕಡೆಯಿಂದ ಶ್ರೀಗಂಧದ ಮರದ ಹಣ್ಣನ್ನು ತಿಂದು, ಬೇವಿನ ಹಣ್ಣನ್ನು ತಿಂದು ಹಿಕ್ಕೆ ಹಾಕ್ತವೆ. ಆ ಹಿಕ್ಕೆಯಿಂದ ಹುಟ್ಟಿ ಬಂದ ಮರಗಳು. ನನ್ನ ತೋಟದಲ್ಲಿ ತುಂಬಾ ಮರಗಳು ಬಂದಿವೆ, ಶ್ರೀಗಂಧ ಮತ್ತು ಬೇವು.
ಈಗ ನಿಮ್ಗೆ ಬೇಕಾಗಿರೋ ತರಕಾರಿಗಳನ್ನು ಕೂಡ ನೀವು ಬೆಳಿತೀರಿ ಅಂತ ಹೇಳಿದ್ರಿ.
ಹೌದು ನಾವೇ ಬೆಳಿತೀವಿ.
ಎಲ್ಲಾ ಟೈಮಿಗೆ ಬೆಳೀಲಿಕ್ಕೆ ಆಗ್ತದಾ?
ಆಗ್ತದೆ. ನೀರಾವರಿ ವ್ಯವಸ್ಥೆ ಸ್ವಲ್ಪ ಇದೆ. ಈ ನೀರು ಇದೆಯಲ್ಲ, ಈ ನೀರಲ್ಲಿ ಬೆಳಿತೇವೆ ನೋಡಿ.
ಅಂದ್ರೆ ಅದಕ್ಕೆ ನೀರು ಹಾಕ್ತೀರಿ.
ಇದು ಗಡ್ಡೆ ಕೋಸು. ಇದೆಲ್ಲ ನಮ್ಮ ಮನೆಯವರದ್ದು. ಈ ತರಕಾರಿ ಕೃಷಿ ಎಲ್ಲ ನಮ್ಮ ಮನೆಯವರದ್ದು ಪೂರ್ತಿ ಅವರೇ ಮಾಡ್ತಾರೆ ಎಲ್ಲ.
ಅಲ್ಲ
ನೋಡಿ, ಇದು ಗಡ್ಡೆ ಕೋಸು ಅಂತ.
ಇದರಲ್ಲಿ ಗೆಡ್ಡೆ ಆಗ್ತದೆ ಬುಡದಲ್ಲಿ. ನಮ್ಮಲ್ಲಿ ನವಿಲು ಕೋಸು ಅಂತ ಹೇಳ್ತಾರೆ.
ಅದೇ ನವಿಲ್ ಕೋಸೆ, ಗಡ್ಡೆ ಕೋಸೆ, ನವಿಲ್ ಕೋಸೆ ಸೇಮ್ ಅದನ್ನೇ. ಅದನ್ನ ಇಲ್ಲಿ ಬೆಳೀತಾರೆ. ಆ ಕಡೆ ಬೇರೆ ಇದೆ. ಈಗ ತೊಂಡೆ ಇದೆ, ಬೆಂಡೆ ಇದೆ, ತೊಂಡೆ ಇದೆ, ಎಲ್ಲ ಇದೆ.
ನೋಡಿ ಸ್ನೇಹಿತರೆ, ಸೀಬೆ ಮನೆ ಪಕ್ಕ. ಸರ್ ಇದ್ಯಾವುದು?
ಸೀತಾಫಲ.
ಸೀತಾಫಲ ನೋಡಿ.
ನೋಡಿ, ನಮ್ಮಲ್ಲಿ ಮೂರು ಇದೆ, ರಾಮ್ ಫಲ, ಸೀತಾಫಲ, ಲಕ್ಷ್ಮಣ ಫಲ. ಹನುಮಾನ್ ಫಲ ಒಂದಿಲ್ಲ. ಮೂರು ಫಲಗಳು ಇವೆ.
ಅಲ್ಲ, ಹನುಮಾನ್ ಫಲ ಮುಂದಿನ ಸಲ ಬಂದಾಗ ನಾನು ಕೊಡ್ತೇನೆ ಸರ್.
Very good.
ನಮ್ಮಲ್ಲಿದೆ.
ಓಕೆ.
ನಾನು ಬೆಂಗಳೂರಿಗೆ ಬಂದಾಗ ನಿಮಗೆ ಗಿಡದೊಂದು ಕೊಡ್ತೇನೆ.
ರೈಟ್. ನೋಡಿ, ಲಕ್ಷ್ಮಣ ಫಲ ಕ್ಯಾನ್ಸರ್ಗೆ ಉತ್ತಮ ಅಂತ ಹೇಳಿ ನಾವು ಒಮ್ಮೆ ಚಂಡೀಗಢ ಹೋದಾಗ ಇದ್ರದ್ದು ಯಾವ ಪಂಜಾಬ್ ಮತ್ತೆ ಹರಿಯಾಣದ ಚೀಫ್ ಮಿನಿಸ್ಟರ್ ಬಂದಿದ್ರು. ಅವ್ರಿಬ್ರು ಇದು ಲಕ್ಷ್ಮಣ ಫಲದ ಗಿಡ ಬೇಕಂದಿರು. ಆಮೇಲೆ ಇಲ್ಲಿಂದ ಕಳ್ಸ್ಕೊಟ್ಟಿವಿ ನಾವು ಅವರಿಗೆ.
ಹೌದಾ?
ಹೌದು, ಕ್ಯಾನ್ಸರ್ಗೆ ಒಳ್ಳೇದು ಅಂತ.
ಅಲ್ವಾ?
ಪಂಜಾಬ್ ಅಲ್ಲಿ ಕ್ಯಾನ್ಸರ್ ಟ್ರೈನ್ ಇದೆಯಲ್ಲ, ಗೊತ್ತಲ್ಲ?
ಹೌದೌದೌದು. ಇದು ಹಳದಿ ಏನ್ ಕಲರ್ ಅದು ನೀಲಿ ಕಾಣ್ತದೆ.
ನೋಡಿ, ನೀಲಿ ಅಂದ್ರೆ ಕೀಟಗಳಲ್ಲಿ ಎರಡು ತರ ಇರ್ತವೆ. ಕೆಲವು ಹಳದಿ ಕಲರ್ಗೆ ಅಟ್ರಾಕ್ಟ್ ಆಗ್ತವೆ, ಇನ್ನು ಕೆಲವು ನೀಲಿ ಕಲರ್ಗೆ ಅಟ್ರಾಕ್ಟ್ ಆಗ್ತವೆ. ಸೊ ಒಂದೊಂದು ಕೀಟಗಳ ಒಂದು ಆಕರ್ಷಣೆ ಇರ್ತದಲ್ಲ, ಆ ರೀತಿಯಲ್ಲಿ. ಇದು ಒಂದು ವಿಶೇಷ ಮಾವು. ಏನು ಗೊತ್ತಾ, ಒಂದ್ ದಿವಸ ಹಣ್ಣು ತಿಂದು ನಾನು ಓಟೆ ಬಿಸಾಡಿದೆ. ಆ ಓಟೆಯಲ್ಲಿ ಗಿಡ ಬಂತು. ಅರೆ, ಇಷ್ಟು ದೊಡ್ಡ ಗಿಡ ಬಂತಲ್ವಾ, ಇದಕ್ಕೆ ಮೂರು ತರದ ಮಾವನ್ನ ಗ್ರಾಫ್ಟ್ ಮಾಡಿದ್ದೇನೆ. ಈ ಒಂದು ಮರದಲ್ಲಿ ಮೂರು ವೆರೈಟಿ ಬರ್ತದೆ.
ಮೂರು ವೆರೈಟಿ,
ಒಂದು ಕಡೆ ಬಾದಾಮಿ, ಇನ್ನೊಂದು ಕಡೆ ಬೆಂಗಳೂರು ಅಂತದ ಇಷ್ಟು ದಪ್ಪ ನೋಡಿ, ಅದು ಸೈಜ್ ನೋಡಿ, ಸೈಜ್ ತೋರಿಸಿ ನೀವು.
ಎಲ್ಲದು ಇದೆಯಾ?
ಹೌದು, ಇದೆ ಇದೆ.
ಅಲ್ಲಿ ಬಿದ್ದಿದೆ ಅಲ್ಲ?
ಇದೆ, ಇದೆ, ಒಂದು ಬಿದ್ದಿದೆ.
ಅಲ್ಲ, ಅಲ್ಲಿ ಬಿದ್ದದ್ದು ನೋಡಿ ಸರ್,
ಒಂದಿಗ ನೋಡಿ, ನಿಮ್ ನೋಡಿ ಬಿದ್ದಿದೆ ಅದು.
ನಮಗಾಗಿ ಬಿದ್ದಿದೆ ನೋಡಿ.
ಅಲ್ಲ, ಇಲ್ಲಿ ನೋಡಿ, ಸೈಜ್ ನೋಡಿ ಅದು ಹೇಗಿದೆ ಅಂತ. ಇಲ್ಲಿ ಗೊತ್ತಾಗ್ತದೆ ನಿಮ್ಗೆ ಎಂತ ಸೈ. ಇಲ್ಲಿ ನೋಡಿ, ಈ ಸೈಜ್ ನೋಡಿ.
ಹಾ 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 ಓ, ಎಷ್ಟು ಕೆಜಿ ಇದೆ ಸರ್ ಇದು?
ಓ ನೋಡಿ, ಇದು ಆಲ್ಮೋಸ್ಟ್ 1 ಕೆಜಿ ಮೇಲೇನೆ ಇದೆ, ಹೆಚ್ಚಿದೆ ಅದು ನೋಡಿ.
ಇದೆ ಸರ್, 1 ಕೆಜಿಗಿಂತ ಹೆಚ್ಚಿದೆ ಇದು. ಯಾಕಂದ್ರೆ ಇನ್ನೂ ಬೆಳಿಲಿಕ್ಕಿದೆ ಇದು.
ಹೌದು, ಈಗ ಈಗ ಬಿದ್ದಿದ್ದದು.
ಓ, ಇದು ಹಣ್ಣಾಗ್ಲಿಕ್ಕೆ ಆಯ್ತಾ?
ಹಣ್ಣು ಇನ್ನೂ ಆಗ್ಬೇಕು, ಸ್ವಲ್ಪ ಸಾಫ್ಟ್ ಆಗ್ಬೇಕು. ಬಲ್ತಿದ ಕಾಯಿ.
ಆ 3 ವೆರೈಟಿ ಹಾಕಿದಿರಲ್ಲ ನೋಡಿ ಸ್ನೇಹಿತರೆ,
ಹೌದೌದು. ಇದು ನೋಡಿ, ಇದು ಬೇರೆ, ಇದು ಬಾದಾಮಿ ಆಯ್ತು, ಕಾಯಿ ಆಯ್ತು.
ಎಷ್ಟು ದಪ್ಪ ಆಗಿದೆ ನೋಡಿ ಅಲ್ಲಿ.
ಹೌದು, ಹಾ, ಅದು ನ್ಯಾಚುರಲ್ ಬಂದಿದ್ದು, ಅದರದ್ದೇ ಮೂಲ ಮೂಲ.
ಹಾ, ಅದರದ್ದೇ ಮೂಲ ಮೂಲ. ಹಾ ನೋಡಿ, ಇಲ್ಲೊಂದು ವೆರೈಟಿ ನೋಡಿ, ಸಣ್ಣ ಸಣ್ಣದಾಗಿದೆ.
ಹಾ, ಸಣ್ಣ ಅದೇ ಅದ.
ಇದು ಸರ್ ಹತ್ರ ಇಟ್ಕೊಂಡಿರೋದು ನೋಡಿ, ನಿಮಗೆ ಗೊತ್ತಾಗ್ತದೆ.
ಹಾ, ಇದು ಹೌದು, ಇಲ್ಲಿ.
ಯಾಕಂದ್ರೆ ಇದು ಒಂದು ವಿಶೇಷ ಪ್ರಯೋಗ ಅಲ್ಲ, ಒಂದರಲ್ಲಿ ಹೆಚ್ಚೆಚ್ಚು ವೆರೈಟಿಗಳು.
ಹೌದೌದು ಹೌದು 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 ಹೌದು, ಕರೆಕ್ಟ್. ಹೌದು, ಇದೊಂದು ಚಪ್ಪರ.
ಇದು ಪರ್ಮನೆಂಟ್ ಆಗಿರೋದು ಮಾಡಿದಿರಲ್ಲ.
ಇಲ್ಲಿ ಎಲ್ಲಾ ತರದ ಬಳ್ಳಿ ತರಕಾರಿಗಳನ್ನು ಹಾಕಿದ್ದೇನೆ.
ಹಾ
ನಮ್ಮೂರು ತೊಂಡೆ ಇದೆ, ತುಪ್ಪದ ಹೀರೆಕಾಯಿ ಇದೆ, ಸೊ ಡಬಲ್ ಬೀನ್ಸ್ ಇದೆ.
ಹಾ ಹಾ ಹಾ
ಈ ತರ ಹಬ್ಬುವ ತರಕಾರಿಗಳನ್ನ, ಹೀರೆ ಇದೆ, ಅದನ್ನ ಈ ತರದ ಚಪ್ಪರಕ್ಕೆ ಬಿಟ್ಟಿದ್ದೇನೆ.
ಹಾ ಅಲ್ವಾ?
ಹೌದು, ಇದು ಕುಂಬಳ, ಅದು ಗೆಣಸು, ಅದು ಗೆಣಸು, ಇದು ಕುಂಬಳ.
ಹಾ, ಗೆಣಸಿದೆಲ್ಲ. ಹಾ ಹಾ ಕಾಣ್ತಾ ಇದೆ.
ಆಮೇಲೆ ಇದು ಸೀಬೆ, ಸೀಬೆ ಇದೆ. ಹೌದು, ನೀವು ಹೇಳಿದ್ನಲ್ಲ ಯಾವ ಹಣ್ಣಿನ ಗಿಡ ಇಲ್ಲ ಅಂತ ಹೇಳ್ಬೇಕು ನೀವು, ಅದನ್ನ ತಂದು ಹಾಕ್ತೀನಿ.
ಹೌದು,
ನೀವು ಹೇಳಿದ್ರಲ್ಲ ಈಗ ಲಕ್ಷ್ಮಣ ಫಲ ನೀವು ಕೊಡ್ತೀನಿ ಅಂತ.
ಕರೆಕ್ಟ್ ಕರೆಕ್ಟ್. ಹೌದಾ, ಕೊಡ್ತೀನಿ ಕೊಡ್ತೀನಿ ಸರ್. ನಿಮ್ಮ ತೋಟದ ಕೆಲಸ, ನಿಮ್ಮ ತೋಟದ ಕೃಷಿಯನ್ನು ಒಂದು ಎಪಿಸೋಡ್ ತೋರ್ಸಕ್ಕಾಗಲ್ಲ. ಹಾಗೆ ಮೊದಲ ಎಪಿಸೋಡ್ ಅನ್ನು ಇಲ್ಲಿಗೆ ಮುಗಿಸಿದೀವಿ ಸರ್.
ಆಯ್ತು, ನಮಸ್ಕಾರ.
ನಿಮಗೆ ಧನ್ಯವಾದಗಳು.